ಮಹಿಳೆಯರು ಪಡೆದ ಸಾಲವನ್ನು ಸ್ವಉದ್ಯೋಗಕ್ಕೆ ಬಳಸಿ ಆರ್ಥಿಕ ಸ್ವಾವಲಂಬನೆ ಸಾಧಿಸುವ ಮೂಲಕ ಸಾಲ ಕೊಟ್ಟ ಸಹಕಾರಿ ಸಂಸ್ಥೆಯನ್ನು ಬೆಳೆಸುವ ಕಾರ್ಯ ಮಾಡಬೇಕು ಎಂದು ಜೆಡಿಎಸ್ ರಾಜ್ಯ ಮುಖಂಡ ಸೂರಜ್ ನಾಯ್ಕ ಸೋನಿ ಕರೆ ನೀಡಿದರು.
ಮಹಿಳಾ ಸಂರಕ್ಷಣಾ ದಿನಾಚರಣೆಯ ನಿಮಿತ್ತವಾಗಿ ಕುಮಟಾ ತಾಲೂಕಿನ ಹೊಲನಗದ್ದೆಯ ಹವ್ಯಕ ಸಭಾಭವನದಲ್ಲಿ ಸುಲಭ ಸೌಹಾರ್ದ ಕ್ರೆಡಿಟ್ ಸಹಕಾರಿ ಸಂಘ ನಿಯಮಿತ ಮತ್ತು ಸುಲಭ ಸೇವಾ ಸಂಸ್ಥೆ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡ ಸನ್ಮಾನ ಮತ್ತು ಸಹಾಯಧನ ವಿತರಣಾ ಕಾರ್ಯಕ್ರಮವನ್ನು ಜೆಡಿಎಸ್ ರಾಜ್ಯ ಮುಖಂಡ ಸೂರಜ್ ನಾಯ್ಕ ಸೋನಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ದಿವಾಕರ ಅಘನಾಶಿನಿಯವರು ಸುಲಭ ಸಂಸ್ಥೆಯ ಮೂಲಕ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಾಲ ನೀಡುತ್ತಿದ್ದಾರೆ. ಈ ಸಾಲವನ್ನ ಸೂಕ್ತ ಸಮಯದಲ್ಲಿ ಮರುಪಾವತಿ ಮಾಡುವ ಮೂಲಕ ಆ ಸಂಘವನ್ನ ಬೆಳೆಸುವ ಜೊತೆಗೆ ನೀವು ಕೂಡ ಆರ್ಥಿಕಾಭಿವೃದ್ಧಿಯನ್ನ ಹೊಂದುವಂತಾಗಬೇಕು. ಸುಲಭ ಸಂಸ್ಥೆ ಮುಂದಿನ ದಿನಗಳಲ್ಲಿ 25 ಕೋಟಿಗೂ ಅಧಿಕ ಸಾಲ ಸೌಲಭ್ಯ ನೀಡುವ ಮೂಲಕ ಜಿಲ್ಲೆಯಲ್ಲಿ ತನ್ನ ಛಾಪನ್ನ ಮೂಡಿಸಲಿ ಎಂದು ಹಾರೈಸಿದರು.
ಕ್ಯಾರೆಕ್ಟರ್ ಅಂತಾರೆ. ಅದನ್ನ ಅರ್ಥ ಮಾಡಿ ಈ ಮಹಿಳಾ ಸಂಘನ ಆರಂಭ ಮಾಡ್ತಾರೆ. ಅದು ಬಾಂಗ್ಲಾದೇಶ ಸಕ್ಸಸ್ ಆಗಿಲ್ಲ, ಬಟ್ ನಮ್ಮ ದೇಶದಲ್ಲಿ ಬಹಳ ಒಳ್ಳೆ ರೀತಿಯಿಂದ ಯಶಸ್ಸಾಗಿ ಬಹಳ ಯಾವ ಮಟ್ಟಕ್ಕೆ ಬೆಳೆದು ನಿಂತ್ಬಿಡ್ತು ಅಂದ್ರೆ, ದೇಶದ ರಾಜಕಾರಣಿಗಳು ಮಹಿಳೆಯರನ್ನು ಓಲೈಸ್ಕೊಳ್ಳೋದು ಹೇಗೆ ಅಂತ ಈಗ ನೋಡ್ತಾ ಇದ್ದಾರೆ. ಬರೀ ಮಹಿಳೆಯರ ಸಲುವಾಗಿ ಎಲ್ಲ ಫ್ರೀ ಕೊಟ್ಟು ಓಟ್ ಹಾಕಿಸುವಂತ ಪರಿಸ್ಥಿತಿನೂ ತರುವಂತ ಪ್ರಯತ್ನ ಮಾಡ್ತಿದ್ದಾರೆ. ಅಂದ್ರೆ ಮಹಿಳೆಯರು ಸೂಕ್ಷ್ಮವಾಗಿ ಈ ಮಹಿಳಾ ಸೆಕ್ಷನ್ ಅನ್ನ ಬಹಳ ಮಹತ್ವದಿಂದ ನೋಡ್ತಾ ಇದ್ದಾರೆ. ನೋಡ್ಲಿ, ನಮ್ಗೆ ಖುಷಿ, ಮಹಿಳೆಯರಿಗೆ ಎಷ್ಟು ಸೌಲಭ್ಯ ಕೊಟ್ಟರು ಒಳ್ಳೇದು. ಆದ್ರೆ ಇವತ್ತಿನ ಆರ್ಥಿಕ ವ್ಯವಸ್ಥೆಯಲ್ಲಿ ಅದನ್ನ ಸಮತೋಲನೆ ಮಾಡಿ ದೇಶದ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಿ ಕೊಟ್ಟು ಬಹಳ ಒಳ್ಳೇದು ಅಂತ ಅನಿಸ್ತದೆ. ಮಹಿಳೆಯರು ಆ ಮಟ್ಟದಲ್ಲಿ ಯೋಚನೆ ಮಾಡ್ಬೇಕು. ನೀವು ಈ ಕೂತು ಯೋಚನೆ ಮಾಡ್ಬೇಕಾದದ್ದು ಇದು ಯಾವ್ದು ಸರಿ ಯಾವ್ದು ತಪ್ಪು ಅಂತ ನೀವುಗಳು ಯೋಚನೆ ಮಾಡ್ಬೇಕು. ಇಲ್ಲ ಅಂದ್ರೆ ನಮ್ಮ ದೇಶ ಯಾವ ದಿಕ್ಕಿಗೆ ಹೋಗ್ತದೆ ಅಂತ ಗೊತ್ತಾಗೋದಿಲ್ಲ. ಒಟ್ಟಿನಲ್ಲಿ ಈ ಸ್ವಸಹಾಯ ಸಂಘ, ಈ ಮಹಿಳಾ ಶಕ್ತಿಗೆ ನಾವು ಏನು ಎಂಪವರ್ಮೆಂಟ್ ಮಾಡ್ತಾರೆ, ಶಕ್ತಿ ಕೊಡ್ತಾರೆ, ಅದು ಬಹಳ ಒಳ್ಳೆಯದು. ವಿಶೇಷವಾಗಿ ಮಹಿಳೆಯರು ಆ ದುಡ್ಡನ್ನ ಎಲ್ಲೆಲ್ಲಿ ವಿನಿಯೋಗಿಸ್ತಾರೆ ಅಂದ್ರೆ, ಸ್ವ ಉದ್ಯೋಗದ ಬಗ್ಗೆ ದಿವಾಕರ್ ಮಾತಾಡಿದ್ರು, ಅದ್ರ ಹೊರತಾಗಿ ನಾನು ಮಾತಾಡ್ಬೇಕು ಅಂದ್ರೆ, ಒಂದು ಮನೆ ಸಲುವಾಗಿ ಖರ್ಚು ಮಾಡ್ಕೊತಾರೆ, ಒಂದು ಮಕ್ಕಳ ಮದುವೆ ಬಂದ್ರೆ ಖರ್ಚು ಮಾಡ್ಕೊತಾರೆ, ಒಂದು ಅದಕ್ಕೆಲ್ಲಕ್ಕಿಂತ ವಿಶೇಷವಾಗಿ ನಾನು ನೋಡ್ತಾ ಇದ್ದೀನಿ, ಈ ಮಹಿಳೆಯರು ಹೆಚ್ಚು ಖರ್ಚು ಮಾಡೋದು ಮಕ್ಕಳು ವಿದ್ಯಾಭ್ಯಾಸ ಖರ್ಚು ಮಾಡ್ತಾರೆ. ಹಾಗಾಗಿ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಏನ್ ಇವತ್ತು ದಿವಾಕರ್ ಟೀಮ್ ದುಡ್ಡು ಕೊಡ್ತಿದ್ದೀರಲ್ಲ, ನೀವು ಈ ದೇಶದ ಆರ್ಥಿಕ ವ್ಯವಸ್ಥೆಗೆ ಮತ್ತೂ ಒಂದು ಹೆಜ್ಜೆ ಮುಂದೋಗೋ ರೀತಿಯಲ್ಲಿ ನೀವು ಸೌಲಭ್ಯ ಕೊಡ್ತಾ ಇದ್ದೀರಿ ಅಂತ ನನ್ನ ಭಾವನೆ. ಯಾಕಂದ್ರೆ ಯಾವತ್ತೂ ಶಿಕ್ಷಣಕ್ಕೆ ಮಹತ್ವ ಕೊಟ್ಟು ಆ ಶಿಕ್ಷಣದ ಮಕ್ಕಳಿಗೆ ಆ ಪಾಲಕರು ದುಡ್ಡು ಖರ್ಚು ಮಾಡುವಂತದ್ದು ಮಾಡ್ತಾರೆ, ಖಂಡಿತವಾಗ್ಲೂ ದೇಶದ ಆರ್ಥಿಕ ವ್ಯವಸ್ಥೆ ಬೆಳೀತದೆ. ಅದು ನೋಡಿ ಎಷ್ಟು ವಿಶೇಷ. ಇವತ್ತೇ ಸುಲಭ ಸೌಹಾರ್ದ ಕ್ರೆಡಿಟ್ ಸಹಕಾರಿ ಸಂಘ ಅಂತ ನಾವು ಇಲ್ಲಿಯವರೇ ಲೋಕಲ್, ದಿವಾಕರ್ ಹೊರಗವರಲ್ಲ,
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕಿ ಜಾಹ್ನವಿ ಎಸ್ ಹೆಗಡೆ ಅವರು ಮಹಿಳಾ ಸಬಲೀಕರಣ ಮತ್ತು ಮೌಲ್ಯಗಳ ಬಗ್ಗೆ ಮಾತನಾಡಿದರು. ಹೊಲನಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಂಎಂ ಹೆಗಡೆ ಮಾತನಾಡಿ, ಬಹುತೇಕ ಮಹಿಳೆಯರು ಸಾಲವನ್ನ ತಮ್ಮ ವೈಯಕ್ತಿಕ ಸಮಸ್ಯೆಗಳಿಗೆ ಬಳಸಿಕೊಳ್ಳುತ್ತಿರುವುದು ಕಂಡುಬಂದಿದೆ. ಹಾಗಾಗಿ ಸಾಲವನ್ನ ಸ್ವ ಉದ್ಯೋಗಕ್ಕೆ ಬಳಸಿಕೊಂಡರೆ ಮಾತ್ರ ಆರ್ಥಿಕವಾಗಿ ಸದೃಢವಾಗಲು ಸಹಾಯಕಾರಿಯಾಗುತ್ತದೆ. ಆ ನಿಟ್ಟಿನಲ್ಲಿ ಮಹಿಳೆಯರು ಅಭಿವೃದ್ಧಿ ಸಾಧಿಸುವಂತಾಗಲಿ ಎಂದರು.
ಅನುಭವದಲ್ಲಿ ಹೇಳಿರ್ತಕ್ಕಂಥದ್ದು, ಮಹಿಳೆಯರು ಸಾಲವನ್ನ ಬಹಳ ಪ್ರಾಂಪ್ಟ್ ಆಗಿ ತುಂಬ್ತಾರೆ, ವಿಶೇಷವಾಗಿ ಸ್ವಸಹಾಯ ಸಂಘಗಳು ಅಂತ ಹೇಳಿ. ಆದ್ರೆ ಎಲ್ಲೋ ಒಂದ್ ಕಡೆ ಸ್ವಸಹಾಯ ಸಂಘದವರು ಯಾವ ಉದ್ದೇಶಕ್ಕಾಗಿ ಸಾಲವನ್ನ ಪಡೀತಾರೆ, ಅದು ಅವರ ವೈಯಕ್ತಿಕ ಸಮಸ್ಯೆಗಳನ್ನ ನೀಗಿಸುವುದರ ಜೊತೆಯಲ್ಲಿ ಎಲ್ಲೋ ಒಂದು ಕಡೆ ಒಂದು ಪ್ರೊಡಕ್ಟಿವಿಟಿ, ಅಂದ್ರೆ ಇವತ್ತು ಸಾಲ ಮಾಡಿದವರು ನಾಳೆ ಕೂಡ ಸಾಲ ಮಾಡಲೇಬೇಕು ಅನ್ನುವಂಥ ಪರಿಸ್ಥಿತಿ ಬರಬಾರದು ಅನ್ನೋದು ನನ್ನ ಅಭಿಪ್ರಾಯ. ಸಾಲವನ್ನ ಪ್ರತಿ ಒಂದು ಸಾಲವನ್ನ ತೆಗೆದುಕೊಳ್ಳುವಂತದ್ದು, ಆ ಸಾಲವನ್ನ ಸಂಪೂರ್ಣ ತೀರಿಸಿ ಮತ್ತೊಮ್ಮೆ ಸಾಲವನ್ನು ತೆಗೆದುಕೊಳ್ಳುವುದೇ ನಮ್ಮ ಗುರಿ ಅಂತ ಆಗ್ಬಾರ್ದು. ಸಾಲವನ್ನು ತೆಗೆದುಕೊಂಡು ನಮ್ಮ ಆರ್ಥಿಕ ಒಂದು ಆ ಮಟ್ಟವನ್ನ ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲಿ ಕೂಡ ನಾವು ಪ್ರಯತ್ನವನ್ನು ಮಾಡಬೇಕಾಗ್ತದೆ.
ಉದ್ಯಮಿ ಗಜಾನನ್ ಹರಿಕಂತ ಮಾತನಾಡಿ, ಮಹಿಳೆಯರು ಸಾಲವನ್ನ ಸದ್ಬಳಕೆ ಮಾಡಿಕೊಂಡು ಸರಿಯಾಗಿ ಸಾಲ ಮರುಪಾವತಿ ಮಾಡಿ ಮಹಿಳೆಯರಲ್ಲಿ ಅಗಾಧ ಶಕ್ತಿ ಇರುತ್ತೆ, ಇದನ್ನ ನೀವು ಗುರುತಿಸಿಕೊಂಡು ಆರ್ಥಿಕವಾಗಿ ಸದೃಢವಾಗಿ ಬೆಳೆಯುವಂತೆ ಕರೆ ನೀಡಿದರು.
ನಿಮಗೆ ಈ ತರ ಒಂದು ಇಂಡಿಯಾದಿಂದ ಭಾರತದಲ್ಲಿ ಒಂದು ಇಂಥ ಕಂಪನಿ ಕಟ್ಟುವಂತ ಶಕ್ತಿ ಹೆಂಗ್ ಬಂತು ಅಂತ ಕೇಳ್ತಾರೆ. ಆಗ ಅವ್ರು ಅಂತಾರೆ, ಈ ಶಕ್ತಿ ಬಂದಿದ್ದು ನನ್ನ ಅಮ್ಮನಿಂದ. ನನ್ನಮ್ಮ, ನಾವು ತುಂಬಾ ಬಡ ಕುಟುಂಬದಿಂದ ಬಂದವರು. ನನ್ನಮ್ಮ ಅವಾಗ ಮನೆಯಲ್ಲಿ 7 ಹಸು ಸಾಕಿದ್ದು. ಹಸು ಸಾಕ್ಬಿಟ್ಟು ಆ ಹಸುವಿನ ಹಾಲನ್ನ ಕರೆದು ಮಾರಾಟ ಮಾಡಿ ನಾವು 5 ಜನ ಮಕ್ಕಳು ನಮಗೆ ಗ್ರಾಜುಯೇಷನ್ ತನಕ ಕಲಿಸಿದ್ಲು ಅಂತ. ಹೇಗೆ 70-80 ರೂಪಾಯಿ ಬರ್ತಾ ಇತ್ತು. ಆ 70-80 ರೂಪಾಯಿದಲ್ಲಿ ನಮ್ಮ ಇಡೀ ತಿಂಗಳ ಆಯವ್ಯಯದ ಲೆಕ್ಕಾಚಾರವನ್ನು ನನ್ನ ಅಮ್ಮ ಮಾಡ್ತಾ ಇದ್ರು. ಸೊ ಇವತ್ತೆಲ್ಲರೂ ಅದನ್ನೇ ಹೇಳ್ತಾ ಇದ್ದಾರೆ, ಹೆಂಗಸರೇನು ಮಾಡ್ತಾ ಇದಾರಲ್ವಾ ಅವರಷ್ಟೇ ಚೆನ್ನಾಗಿ ಆಯವ್ಯಯ ಮಾಡೋದು ಗಂಡಸರ ಹತ್ರ ತುಂಬಾ ಕಷ್ಟ.
ಈ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತರನ್ನ ಮತ್ತು ಸಾಲ ಪಡೆದು ಮರುಪಾವತಿ ಮಾಡಿದ ಸ್ವ ಉದ್ಯೋಗಸ್ಥ ಮಹಿಳೆಯರನ್ನ ಗೌರವಿಸಲಾಯಿತು. ಬಳಿಕ ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಸಹಾಯಧನ ವಿತರಣೆ ಮಾಡಲಾಯಿತು.
ನಿರ್ಧಾರವನ್ನು ಗಟ್ಟಿ ಮಾಡಿ ಯಶಸ್ವಿ ಸ್ವ ಉದ್ಯೋಗದ ಹಾದಿಯಲ್ಲಿ ಸಾಗೋಣ. ಪ್ರತಿಯೊಬ್ಬ ಗದ್ದೆ ಶ್ರೀ ಆಂಜನೇಯ ಸುಲಭ ಜೆಜಿ ಅಘನಾಶಿನಿ ಕುಪ್ಪಳಗೇರಿ.
ಸುಲಭ ಜೆಎಲ್ಜಿ ಬಾಡ, ಖುಷ್ಬು ಸುಲಭ ಜೆಎಲ್ಜಿ ಹಳ್ಕಾರ್.
ಲೋಕನಾಥ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಜಿಕೆ ಪಟ್ಗಾರ್, ಹೊಲನಗದ್ದೆ ಗ್ರಾಮ ಪಂಚಾಯತ್ ಸದಸ್ಯೆ ದೀಪಾ ಹಿಣಿ ಮತ್ತು ವಿಷ್ಣು ಅವರು ಸಾಂದರ್ಭಿಕವಾಗಿ ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಸುಲಭ ಸೌಹಾರ್ದ ಕ್ರೆಡಿಟ್ ಸಹಕಾರಿ ಸಂಘ ನಿಯಮಿತದ ಅಧ್ಯಕ್ಷ ದಿವಾಕರ ಅಘನಾಶಿನಿ ಅವರು, ಮಹಿಳಾ ಸಂರಕ್ಷಣಾ ದಿನಾಚರಣೆಯ ನಿಮಿತ್ತವಾಗಿ ನಮ್ಮ ಸಂಸ್ಥೆಯಿಂದ ಆರೋಗ್ಯ ಕಾರ್ಯಕರ್ತರಿಗೆ ಸನ್ಮಾನಿಸಿದ್ದೇವೆ. ನಮ್ಮ ಸಂಸ್ಥೆಯಲ್ಲಿ ಸಾಲ ಪಡೆದು ಮರುಪಾವತಿ ಮಾಡಿದ ಮಹಿಳೆಯರನ್ನು ಸನ್ಮಾನಿಸುವ ಮೂಲಕ ಇತರರಿಗೆ ಪ್ರೇರಣೆ ನೀಡುವ ಕಾರ್ಯ ಮಾಡುತ್ತಿದ್ದೇವೆ. ಮಹಿಳೆಗೆ ನೀಡಿದ ಸಾಲ ಯಾವತ್ತೂ ನಿರರ್ಥಕವಾಗಲ್ಲ, ಒಂದು ಒಳ್ಳೆಯ ಉದ್ದೇಶಕ್ಕೆ ಬಳಕೆಯಾಗುತ್ತದೆ. ಇಡೀ ಕುಟುಂಬ ನಡೆಸುವ ಮಹಿಳೆಯರು ತಮ್ಮ ಅಗಾಧ ಶಕ್ತಿಯನ್ನ ಗುರುತಿಸಿಕೊಂಡು ಆರ್ಥಿಕ ಸ್ವಾವಲಂಬನೆ ಹೊಂದುವತ್ತ ದಾಪುಗಾಲು ಹಾಕುವಂತೆ ಕರೆ ನೀಡಿದರು.
ಇವತ್ತಿನ ದಿನ ನಮ್ಮನ್ನೆಲ್ಲ ಕಟ್ಕೊಂಡಂತಹ ಮಹಿಳೆ, ತಾಯಿ. ಬಹುಶಃ ಹಿಂದಿನವರು ಬದುಕುವಂತ ಜೀವನ ಶೈಲಿ, ನಮ್ಮ ಜೀವನ ಶೈಲಿ ಈಗಿನವರು ವ್ಯತ್ಯಾಸ ಆಗ್ತಾ ಇದೆ. ಹಿಂದಿನವರು ಮನುಷ್ಯರನ್ನ ಪ್ರೀತಿಸ್ತಾ ಇದ್ರು, ವಸ್ತುಗಳನ್ನ ಉಪಯೋಗಿಸ್ತಾ ಇದ್ರು. ಆದರೆ ಇವತ್ತಿನ ಈ ಒಂದು ಸ್ವಾರ್ಥದ ಬದುಕು, ಮನುಷ್ಯರನ್ನ ಉಪಯೋಗಿಸ್ಕೊಳ್ತಾ ಇದ್ದಾರೆ, ವಸ್ತುನ ಪ್ರೀತಿಸ್ತಾ ಇದ್ದಾರೆ. ಅದರ ಪರಿಣಾಮ ಏನಾಗ್ತಾ ಇದೆ? ಎಲ್ಲರೂ ಸಹ ಬದುಕಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾರೆ, ಹೋರಾಟ ಮಾಡ್ತಾರೆ. ಬದುಕು ಅನ್ನೋದು ಒಂದು ಭ್ರಮ, ಅದು ಭ್ರಮೆ ಅಲ್ಲ. ಅದು ನಾವು ಕೂಡ ಒಂದು ವ್ಯವಸ್ಥೆ ಹೆಂಗಾಗಿದೆ ಅಂತಂದ್ರೆ ಅದನ್ನ ಒಂದು ವಿಶೇಷವಾಗಿ ತಗೊಂಡು ಹೋಗ್ಬೇಕಂತ. ವಿಶೇಷ ಅಂತಂದ್ರೆ ಹೇಗೆ? ಬೇರೆಯವರನ್ನ ನೋಡಿ ನನ್ನ ಬದುಕನ್ನ ಬದುಕೊಳ್ಳಿಕ್ಕೆ ನಾನು, ಅವ್ರು ಚೆನ್ನಾಗಿದ್ದಾರೆ ಅಷ್ಟು ಚೆನ್ನಾಗಿ ನಾನಾಗ್ಬೇಕು, ಅವ್ರು ಹಾಗಿದ್ದಾರೆ ಹಾಗೆ ನಾನಾಗ್ಬೇಕು ಅಂತ. ತಪ್ಪು, ತಪ್ಪು. ನಾನು ಯಾಕೆ ಬಂದಿದ್ದೀನಿ ಅನ್ನೋದು ನನಗೆ ಗೊತ್ತಿದೆ, ನನ್ನ ವ್ಯಾಪ್ತಿ ಏನಿದೆ ಅಂತ ನನಗೆ ಗೊತ್ತಿದೆ. ಫಸ್ಟ್ ನಾವು ಮಾಡಬೇಕಾಗಿರೋದು ಪ್ರಕೃತಿಯನ್ನು ನೋಡಬೇಕು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕೆಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾದ ಮೋಹನ್ ದಾಸ್ ನಾಯಕ್ ಅವರು ಸುಲಭ ಸಂಸ್ಥೆಯ ಕಾರ್ಯಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸ್ವಉದ್ಯೋಗ ಬಗ್ಗೆಯೂ ಕೆಲ ಸಲಹೆಗಳನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ವಿನಯ್ ನಾಯ್ಕ್ ಸ್ವಾಗತಿಸಿದರು. ಸುಲಭ ಸೌಹಾರ್ದ ಕ್ರೆಡಿಟ್ ಸಹಕಾರಿ ಸಂಘದ ಸಿಇಒ ಪ್ರೀತಿಗೌಡ ನಿರೂಪಿಸಿದರು, ವಂದಿಸಿದರು. ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. Canara Plus News, Kumta.